Hi hello friends, welcome back to my YouTube channel. Friends, ನೀವೇನಾದರೂ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮಹಿಳೆಯರನ್ನು ಮನೆಯ ಮಹಾಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಮನೆಯನ್ನು ಸ್ವರ್ಗ ಮಾಡುವ ಅಥವಾ ನರಕ ಮಾಡುವ ಶಕ್ತಿ ಮಹಿಳೆಯ ಕೈಯಲ್ಲಿದೆ. ಮಹಿಳೆಯಿಂದಲೇ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿರುತ್ತದೆ. ಆದರೆ ಮಹಿಳೆಯರು ಮಾಡುವ ಕೆಲವು ಸಣ್ಣ ತಪ್ಪುಗಳು ಅಥವಾ ಅವರ ಕೆಲವು ಕೆಟ್ಟ ಗುಣಲಕ್ಷಣಗಳು ಮನೆಗೆ ದಾರಿದ್ರ್ಯವನ್ನು ತರುತ್ತವೆ. ಅಂತಹ ಲಕ್ಷಣಗಳ ಬಗ್ಗೆ ಇವತ್ತು ಸವಿಸ್ತಾರವಾಗಿ ತಿಳಿಯೋಣ. 1. ಬೆಳಗಿನ ಅಭ್ಯಾಸಗಳು ಮತ್ತು ಶಿಸ್ತು. ಸ್ನಾನ ಮತ್ತು ಶುಚಿತ್ವ. ದಿನವಿಡೀ ಸ್ನಾನ ಮಾಡದೆ ಕೊಳಕಾಗಿರುವುದು ದಾರಿದ್ರ್ಯದ ದೊಡ್ಡ ಸಂಕೇತ. ಬೆಳಿಗ್ಗೆ ಬೇಗ ಎದ್ದೇಳುವ ಅಭ್ಯಾಸವು ಕೇವಲ ಧಾರ್ಮಿಕವಾಗಿ ಮಾತ್ರವಲ್ಲದೆ ಆರೋಗ್ಯ ದೃಷ್ಟಿಯಿಂದಲೂ ಉತ್ತಮ. ಇದು ಸೋಮಾರಿತನವನ್ನು ಓಡಿಸಿ ಇಡೀ ದಿನ ನಿಮ್ಮ ದೇಹವನ್ನು ಉತ್ಸಾಹದಿಂದ ಇರುವಂತೆ ಮಾಡುತ್ತದೆ. ರಂಗೋಲಿ ಮತ್ತು ಹೊಸ್ತಿಲು. ಯಾವ ಮನೆಯಲ್ಲಿ ಮಹಿಳೆಯರು ಸೂರ್ಯೋದಯಕ್ಕೂ ಮೊದಲು ಎದ್ದು ಮನೆಯ ಮುಂದೆ ನೀರು ಹಾಕಿ ರಂಗೋಲಿಯನ್ನು ಹಾಕುವುದಿಲ್ಲವೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ಇದು ಮನೆಯಲ್ಲಿ ದಾರಿದ್ರ್ಯ ಉಂಟಾಗಲು ಪ್ರಮುಖ ಕಾರಣವಾಗುತ್ತದೆ. 2. ಮಾನಸಿಕ ಸ್ಥಿತಿ ಮತ್ತು ಮಾತು. ಅತೃಪ್ತಿ. ಅನೇಕ ಮಹಿಳೆಯರು ಎಷ್ಟೇ ಸೌಕರ್ಯಗಳಿದ್ದರೂ ಸಹ ನನ್ನ ಬಳಿ ಏನೂ ಇಲ್ಲ, ನನ್ನ ಅದೃಷ್ಟವೇ ಸರಿಯಿಲ್ಲ ಎಂದು ಪದೇ ಪದೇ ದೂರುತ್ತಿರುತ್ತಾರೆ. ಈ ರೀತಿ ನಕಾರಾತ್ಮಕವಾಗಿ ಮಾತನಾಡುವುದು ಮನೆಗೆ ಒಳ್ಳೆಯದಲ್ಲ. ಸ್ವಾಭಿಮಾನ. ನಾವು ಬಡವರಾಗಿ ಹುಟ್ಟಿರಬಹುದು, ಆದರೆ ಬಡವರಾಗಿ ಸಾಯಬಾರದು. ಜೀವನದಲ್ಲಿ ಅನೇಕ ಅವಕಾಶಗಳಿವೆ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟುಕೊಳ್ಳಿ. ಬೇರೆಯವರ ಮೇಲೆ ಅವಲಂಬಿತರಾಗದೆ ಇಂಡಿಪೆಂಡೆಂಟ್ ಆಗಿ ಬದುಕುವುದನ್ನು ಕಲಿಯಿರಿ. ನೆಮ್ಮದಿಯೇ ಆಸ್ತಿ. ಜಗತ್ತಿನ ಅತಿ ದೊಡ್ಡ ಅಂತಸ್ತು ಎಂದರೆ ಅದು ನೆಮ್ಮದಿ. ನೀವು ಮನಸ್ಸಿನಿಂದ ಖುಷಿಯಾಗಿದ್ದರೆ ಒಂದು ಸಣ್ಣ ಗುಡಿಸಲಿನಲ್ಲೂ ಕೂಡ ಅರಮನೆಯ ಸುಖವನ್ನು ಕಾಣಬಹುದಾಗಿರುತ್ತದೆ. ಮನೆಯಲ್ಲಿ ಮಾಡಬಾರದ ನಿಷೇಧಿತ ಕೆಲಸಗಳ್ಯಾವ್ಯಾವು ಎಂದು ಬನ್ನಿ ತಿಳಿಯೋಣ. ತಲೆ ಬಾಚುವುದು. ಮುರಿದ ಬಾಚಣಿಗೆಯಿಂದ ತಲೆ ಬಾಚುವುದು ಅಥವಾ ಯಾವಾಗಲೂ ತಲೆ ಕೆದರಿಕೊಂಡು ಇರುವುದು ದಾರಿದ್ರ್ಯದ ಸಂಕೇತವಾಗಿದೆ. ಪಾತ್ರೆಗಳ ಶಬ್ದ. ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಪಾತ್ರೆಗಳನ್ನು ಜೋರಾಗಿ ಶಬ್ದ ಮಾಡುವುದು ಅಥವಾ ಎಸೆಯುವುದು ಮಾಡಬಾರದು. ಶೌಚದ ನಿಯಮ. ಮನೆಯ ಮುಂದೆ ಅಥವಾ ಅಂಗಳದಲ್ಲಿ ಮೂತ್ರ ವಿಸರ್ಜನೆ ಮಾಡುವುದು ಮಹಾಪರಾಧ. ಇದರಿಂದ ಲಕ್ಷ್ಮೀ ದೇವಿಯು ತೀವ್ರವಾಗಿ ಕೋಪಗೊಳ್ಳುತ್ತದೆ. ಬಾಗಿಲು ಮತ್ತು ವಸ್ತುಗಳು. ಬಾತ್ರೂಮ್ ಬಾಗಿಲನ್ನು ಯಾವಾಗಲೂ ತೆರೆದಿರುವುದು, ಮನೆಯಲ್ಲಿ ಒಡೆದ ಗಾಜಿನ ವಸ್ತುಗಳನ್ನು ಇಟ್ಟುಕೊಳ್ಳುವುದು ಅಶುಭವಾಗಿರುತ್ತದೆ. 4. ಸಂಜೆ ಮತ್ತು ರಾತ್ರಿಯ ನಿಯಮಗಳೇನು ಅಂತ ಬನ್ನಿ ನೋಡೋಣ. ಹೊಸ್ತಿಲು ಊಟ ಮತ್ತು ಹೊಸ್ತಿಲು. ಕತ್ತಲೆಯಲ್ಲಿ ಕುಳಿತು ಊಟ ಮಾಡುವುದು ಮತ್ತು ಮನೆಯ ಹೊಸ್ತಿಲ ಮೇಲೆ ಕುಳಿತುಕೊಳ್ಳುವುದು ದಾರಿದ್ರ್ಯವನ್ನು ಆಹ್ವಾನಿಸಿದಂತೆ ಆಗುತ್ತದೆ. ಕಸವನ್ನು ಗುಡಿಸುವುದು.
ಸೂರ್ಯ ಮುಳುಗಿದ ನಂತರ ಅಥವಾ ರಾತ್ರಿ ಹೊತ್ತು ಮನೆಯ ಕಸ ಗುಡಿಸಿ ಅದನ್ನು ಹೊರಗೆ ಹಾಕಬಾರದು. ಇದು ಮನೆಯ ಐಶ್ವರ್ಯವನ್ನು ಹೊರಹಾಕಿದಂತೆ ಆಗುತ್ತದೆ. ದೀಪಾರಾಧನೆ. ಹೊತ್ತು ಮುಳುಗಿದ ಮೇಲೆ ಮನೆಯನ್ನು ಕತ್ತಲೆಯಾಗಿ ಬಿಡಬಾರದು. ದೇವರ ಮುಂದೆ ದೀಪ ಹಚ್ಚದೇ ಇರುವುದು ಮನೆಗೆ ಕಂಕಟ ಅಂದ್ರೆ ಸಂಕಟ ತರುತ್ತದೆ. 5. ನಡವಳಿಕೆಯ ದೋಷಗಳು. ಉಡುಪು ಮತ್ತು ನೋಟ. ಹರಿದ ಬಟ್ಟೆಗಳನ್ನು ಧರಿಸುವುದು ಮತ್ತು ಒಡೆದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವುದನ್ನು ಮಾಡಬಾರದು. ಕಾರಣವಿಲ್ಲದೆ ಸುಮ್ಮನೆ ಅತಿಯಾಗಿ ನಗುವುದು ಕೂಡ ಒಳ್ಳೆಯದಲ್ಲ. ಅಡುಗೆ ಮನೆಯ ಶಿಸ್ತು. ರೊಟ್ಟಿ ಸುಡುವ ಹಂಚನ್ನು ಕೆಲಸ ಮುಗಿದ ನಂತರ ಉಲ್ಟಾ ಮಾಡಿ ಇಡುವುದು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಕುಳಿತುಕೊಳ್ಳುವ ರೀತಿ. ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವುದು ಅಥವಾ ಕುಳಿತಾಗ ಕಾಲುಗಳನ್ನು ಸದಾ ಅಲುಗಾಡಿಸುವುದು ದಾರಿದ್ರ್ಯದ ಲಕ್ಷಣವಾಗಿರುತ್ತದೆ. ಮತ್ತು ಆರನೆಯ ಟಿಪ್, ಸಾಮಾಜಿಕ ಮತ್ತು ಆರ್ಥಿಕ ಶಿಸ್ತು. ವಸ್ತುಗಳ ನೀಡಿಕೆ. ಮುಸ್ಸಂಜೆಯ ಸಮಯದಲ್ಲಿ ಟ್ವಿನ್ ಲೈಟ್, ಮೊಸರು, ಉಪ್ಪು ಅಥವಾ ಹುಣಸೆ ಹಣ್ಣನ್ನು ಬೇರೆಯವರಿಗೆ ನೀಡಬಾರದು. ಅತಿಥಿ ಸತ್ಕಾರ. ಮನೆಗೆ ಅತಿಥಿಗಳು ಬಂದಾಗ ಮುಖ ಸಿಂಡರಿಸುವುದು ಅಥವಾ ಅವರನ್ನು ಅವಮಾನಿಸುವುದು ಮಾಡಬಾರದು. ಇದು ಮನೆಯ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತದೆ. ಹಣಕಾಸು. ನಿಮ್ಮ ಗಳಿಕೆಗಿಂತ ಹೆಚ್ಚು ಖರ್ಚು ಮಾಡುವುದು ಮನೆಯಲ್ಲಿ ದಾರಿದ್ರ್ಯ ಹೆಚ್ಚಾಗಲು ಕಾರಣವಾಗುತ್ತದೆ. ಗೌರವ. ಮನೆಯ ಹಿರಿಯರನ್ನು ಗೌರವಿಸುವುದು, ಅವರನ್ನು ಏಕವಚನದಲ್ಲಿ ಸಂಬೋಧಿಸುವುದು ಮತ್ತು ಗಂಡ ಹೆಂಡತಿ ಸದಾ ಜಗಳ ಮಾಡುತ್ತಿರುವುದು ಮನೆಯ ನಾಶಕ್ಕೆ ದಾರಿಯನ್ನು ತರುತ್ತದೆ. ವೀಕ್ಷಕರೇ, ಕೆಲವು ಮಹಿಳೆಯರಲ್ಲಿ ಇಂತಹ ಅಭ್ಯಾಸಗಳು ಇರಬಹುದು. ಈ ಲಕ್ಷಣಗಳನ್ನು ತಿದ್ದಿಕೊಂಡರೆ ನಿಮ್ಮ ಸಂಸಾರ ಸುಖಮಯವಾಗುತ್ತದೆ ಮತ್ತು ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸುತ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.